ಮೂರನೇಯ ಬಾರಿಗೆ ಸತತವಾಗಿ ವಿಧಾನಪರಿಷತ್ ಆಯ್ಕೆಯಾಗಿರುವ ಡಾಕೆ.ಗೋವಿಂದರಾಜ್ ಅವರ ಇಂಟೆಕ್ ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್ ಅವರು ಮತ್ತು ಆಡಳಿತಾಧಿಕಾರಿ ಪ್ರಧಾನ ಕಾರ್ಯದರ್ಶಿ ಶೌಕತ್ ಅಲಿ ಅವರು ಹೂಗುಚ್ಛ ನೀಡಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಇಂಟೆಕ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಮೂರು ಬಾರಿ ವಿಧಾನಪರಿಷತ್ ಆಯ್ಕೆಯಾಗಿ ನಾಡಿನ ಸೇವೆ ಮಾಡಲು ಕಾಂಗ್ರೆಸ್ ಪಕ್ಷ ಅವಕಾಶ ನೀಡಿದೆ. ಅವರ ರಾಜಕೀಯ ಉಜ್ವಲವಾಗಿರಲಿ ಎಂಬ ಶುಭ ಹಾರೈಕೆಯನ್ನು ಇಂಟೆಕ್ ವತಿಯಿಂದ ಕೋರಲಾಯಿತು.
ಲಕ್ಷ್ಮೀ ವೆಂಕಟೇಶ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಸರಿ ಆಯ್ಕೆ ಆಗಿದ್ದೀನಿ ಅಂತ ಹೇಳಿ ಅವರು ನನ್ನನ್ನು ಮೊದಲನೇದಾಗಿ ಅವರು ವಿಶ್ ಮಾಡಿದ್ರು. ಇನ್ನೂ ಆಗಿರಲಿಲ್ಲ, ಆದರೆ ಮುಂಚೆನೇ ಅವರು ವಿಶ್ ಮಾಡಿದ್ರು. ಮತ್ತು ಅವರು ನನ್ನ ಬಗ್ಗೆ ಭಾಳ ಅಭಿಮಾನನ ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನೀವು ನಿಮ್ಮ ಅಭಿಮಾನನ ತೋರಿಸಿದ್ದೀರ. ನನಗೆ ಶಾರ್ಟ್ನಲ್ಲಿ ಹೇಳ್ಬೇಕಾದ್ರೆ, ಇವರು ಏನೇನು ಹೇಳಿದ್ರು ಈಗೆಲ್ಲ ನೀವು ರೆಪ್ರೆಸೆಂಟೇಷನ್ ಮಾಡಿ ಕೊಡಿ. ನನಗೆ ಒಂದೇನಂದ್ರೆ, ನೀವು ಯಾರು ನನ್ನ ಹತ್ರ ಬಂದು ಏನಾದ್ರು ಹೇಳಿದ್ರೆ ಕೆಲಸ ನಾನು ಮಾಡ್ತೀನಿ. ನೀವು ಬರ್ದೇ ಇದ್ರೆ ನನ್ನ ಪಾಡಿಗೆ ನಾನು ಇರ್ತೀನಿ, ನಿಮ್ಮ ಪಾಡಿಗೆ ನೀವು. ಇಷ್ಟೇ ಆಗೋದು. ಪ್ರತಿ ಸರಿನೂ ನಾನು ಎಲ್ಲ ವೇದಿಕೆಗಳಲ್ಲಿ, ಎಲ್ಲ ಸಂಸ್ಥೆಗಳಲ್ಲಿ ಹೇಳೋದಿದೆ, ನಮ್ಮನ್ನು ಯಾವ ರೀತಿ ನೀವು ಉಪಯೋಗಿಸ್ಕೊಂತೀರ ನಾವು ಉಪಯೋಗ ಆಗ್ತೀವಿ. ನಮ್ಮನ್ನು ನೀವು ಕೇಳಿಲ್ಲ ಅಂದ್ರೆ ನಾವು ನಮ್ಮ ಪಾಡಿಗೆ ನಾವು ಇರ್ತೀವಿ. ಇದಿಷ್ಟೇ ನಡೆಯುತ್ತೆ. ಅದರಿಂದ ನೀವು ಏನೇ ತೊಂದರೆ ತಾಪತ್ರ ಇದ್ದರೂ ಕೂಡ ನೀವು ಸಭೆ ಮಾಡಿ, ಅವ್ರ ಮುಖಾಂತರ ನೀವು ಬನ್ನಿ. ನನ್ನ ಕೈಲಾದಷ್ಟು ಶಕ್ತಿ ಮೀರಿ ನಾನು ಸಹಾಯ ಮಾಡ್ತೀನಿ. ಇವರೇನೋ ಹೇಳಿದ್ರು KSRTC, BMTC ಅಂತ. ನಾನು ರಾಮಲಿಂಗ ರೆಡ್ಡಿ ಅವರ ಜೊತೆ ಒಂದು ಮೀಟಿಂಗ್ ಫಿಕ್ಸ್ ಮಾಡ್ತೀನಿ. ನೀವು ಆಫೀಸ್ ಬನ್ನಿ, ಬಂದ್ಬಿಟ್ಟು ನಿಮ್ಮ ಆಹ್ವಾನಗಳೇನಿದೆ ಅದೆಲ್ಲ ಮಾಡಿ. ಮತ್ತು ಬೋರ್ಡ್ ಕಾರ್ಪೊರೇಷನಲ್ಲಿ ನಿಮ್ಮ ಒಂದು ಲಿಸ್ಟ್ ಕೊಡಿ. ಭಾಳ ಹಿರಿಯರು ಮತ್ತು ನಿಮ್ಮ AMTCನಲ್ಲಿ ಕೆಲಸ ಮಾಡಿರೋರು, ಸರ್ವಿಸ್ ಮಾಡಿರೋರು, ಇನ್ನು ಮುಂದೆ ಮಾಡುವಂಥವ್ರು, ಎರಡನ್ನೂ ಬ್ಯಾಲೆನ್ಸ್ ಮಾಡೋಂಗೆ ನಾನು ಖಂಡಿತ ಅಲ್ಲಿ ಇಲ್ಲಿ ಅಕಾಮಿಡೇಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅವ್ರ ಮುಖಾಂತರ ನಾನು ಮಾಡೋದು ಪ್ರಯತ್ನ ಅಂತೂ ಮಾಡ್ತೀನಿ. ನೀವೆಲ್ಲ ಬಂದು ನನಗೆ ಆಶೀರ್ವಾದ ಮಾಡಿದ್ದೀರ ಮತ್ತು ಇವತ್ತು ಒಂದು ಸಣ್ಣ ಸಭೆನೂ ಮಾಡಿದ್ದೀವಿ. ಅದಕ್ಕೆ ನಿಮಗೆಲ್ಲ ಅಭಿನಂದನೆ ಸಲ್ಲಿಸ್ತಾ
ಗೋವಿಂದರಾಜ್ ಸಾಹೇಬ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಅವ್ರು ಹೇಳ್ದಂಗೆ ಏನಾದರೂ ಒಂದು ಕೆಲಸ ತಗೊಂಡು ಹೋದ್ರೆ ಆದ್ರೆ ಆಗುತ್ತೆ ಅಂತ ಹೇಳ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾರೆ. ಆಗಂಗಿದ್ರೆ ಮಾತ್ರ ನನಗೆ ಎಕ್ಸ್ಪೀರಿಯನ್ಸ್ ಇರೋದು, ಯಾಕಂದ್ರೆ ಅವ್ರ ಜೊತೆ ಬಹಳಷ್ಟು ಪಳಗಿದ್ದೀನಿ. ಯಾವ್ದಾದ್ರು ಕೆಲಸ ಆಗುತ್ತೆ ಅಂದ್ರೆ ಡೆಫಿನೆಟ್ ಆಗಿ ಮಾಡೇ ಮಾಡ್ತಾರೆ, ಪ್ರಯತ್ನ ಅಂತೂ ಬೀಳ್ತಾರೆ. ಬಟ್ ಆಗದೆ ಇರುವಂತ ಕೆಲಸನ ಆಗೋದಿಲ್ಲ ಅಂತ ನಿಮ್ಮ ಹೇಳಿ ಕಳಿಸ್ತಾರೆ. ಅಷ್ಟು ಓಪನ್ ಆಗಿರ್ತಾರೆ. ಮತ್ತೆ ಈ ಸತಿ ಅಂತೂ ಸತತವಾಗಿ ಮೂರನೇ ಬಾರಿ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಬಹಳಷ್ಟು ಅಡೆತಡೆಗಳು ಇದ್ರೇನು ಗೋವಿಂದರಾಜ್ ಅವರು ಈ ಮೂರನೇ ಬಾರಿಗೆ ಎಲೆಕ್ಟ್ ಆಗ್ತಾರೆ ಅಂದ್ರೆ ಅವ್ರು ಎಷ್ಟು ಪವರ್ಫುಲ್ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಯಾಕಂದ್ರೆ ಆ ಮೂರನೇ ಬಾರಿಗೆ ಆಯ್ಕೆ ಆಗ್ತಾರೆ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಗೋವಿಂದರಾಜ್ ಸಾಹೇಬ್ರು ಆಗಿದ್ದಾರೆ ಅಂದ್ರೆ ಅವರ ಒಂದು ಅಂಡರ್ ಕರೆಂಟ್ ಯಾವ ಥರ ಇದೆ ಅಂತೇಳಿ ಪ್ರತಿಯೊಬ್ಬರು ಗೊತ್ತಾಗಬೇಕು. ಅದೇ Olympic Association, All India Olympic Association ಅವರ ಅಧ್ಯಕ್ಷರು ಕೂಡ. ಹಾಗಾಗಿ ಆ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲೂ ಇದ್ದಾರೆ. ತಮಗೆ ಏನಾದರೂ ಕೆಲಸಗಳಿತ್ತು ಅಂದರೆ ಸಾಹೇಬ್ರ ಹತ್ರ ಬರ್ಬೋದು. ಯಾವಾಗಲೂ ಬಂದಾಗ ಅವ್ರು ಯಾವುದೇ ರೀತಿ ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ಬೆಳಗಾವಿನಲ್ಲೂ ನಾವು ಹೋಗಿದ್ದಾಗ ನೀವು ನೋಡಿರ್ಬೇಕು, ಭಾಳಷ್ಟು ಸ್ಪಂದಿಸಿದ್ದಾರೆ. ಹಾಗಾಗಿ ನಮಗೇನೋ ಒಂದು ಅಭಿಮಾನ. ಹಾಗಾಗಿ ನಾನು ಕೇಳ್ಕೊಂಡಾಗ ಆಯಿತು ಅಂತ ಹೇಳಿದ್ರು. ಇದೆಲ್ಲ ಬ್ಯಾಂಗ್ಳೂರು ಸಿಟಿನಲ್ಲಿ ಇರ್ತಕ್ಕಂಥವ್ರೆ ಬಂದಿದ್ದಾರೆ ಸರ್. ಹಾಗಾಗಿ ಇಲ್ಲಿ ಜಾಸ್ತಿ ಜನ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಒಂದು ಸಣ್ಣ ಸಮಯದಲ್ಲಿ ಒಂದು ಇಷ್ಟೊಂದು ಬಂದಿದ್ದೀರಾ, ನಮಗೆಲ್ಲರಿಗೂ ಧನ್ಯವಾದಗಳು. ನಮ್ಮ ಪರವಾಗಿ.